Happy birthday to you.
ಅವ್ರ ಅಣ್ಣ ಕರೀತಾವನಂತಾನೆ. ಬಿಡು ಬಿಡು, ಸಾಕು ಸಾಕು. ನೋಡು ಅವನು ಎಲ್ಗೋದ. Hi, hello, welcome back to Vidhya Shree's vlog. So ಇವತ್ತು ಆಫ್ಟರ್ನೂನಿಂದ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಾಗಿರುತ್ತೆ Sunday. So Sunday is a very laziest day. So ನಮಗೆ ವೀಕಲಿ, <coughs> ಎಕ್ಸ್ಕ್ಯೂಸ್ ಮೀ, ಏನು ಬೇಕು ಬಾ. ಸೊ ಇವತ್ತು ನಾನು ರೆಡಿ ಆಗ್ತಾ ಇರೋದು, ತಾರಿ ಬರ್ಡೇ ಇತ್ತು ಲಾಸ್ಟ್ ವೀಕೆಂಡು, ಬಟ್ ಆವಾಗ ಸ್ವಲ್ಪ ಬ್ಯುಸಿ ಇದ್ರಿ, ಚಂದು ಅವ್ರು ಕೂಡ ಬ್ಯುಸಿ ಇದ್ದರು. ಸೊ ಹೋಗೋಕ್ಕಾಗಿರಲಿಲ್ಲ, ಬೇರೆಯವರೆಲ್ಲರೂ ಹೋಗಿದ್ರು, ಬಟ್ ನಾನು ಚಂದು ಹೋಗೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಅವನಿಗೆ ಕೇಕ್ ಕಟ್ ಮಾಡ್ಸೋಣ, ಸಿಂಪಲ್ ಒಂದು ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಈಗ ತಾರಿ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ, ಹಾಂ ಸವಿತಾ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. And from one hour I am waiting for Chandu. ರೆಡಿಯಾಗಿ ಬರ್ತೀನಿ ಅಂತ ಹೋದವರು ಮಲ್ಸಂದ್ರದಕ್ಕೆ, ನಮ್ಮ ಮನೆಗೆ ಹೋದವರು ಇದುವರೆಗೂ ಬಂದಿಲ್ಲ. ಟೈಮ್ ಬಂದು ಟ್ವೆಲ್ ತರ್ಟಿ, ನಾವು ಟ್ವೆಲ್ಗೆ ಇಲ್ಲಿ ಬಿಡಬೇಕು ಅಂತ ಇದ್ದಿದ್ದು, ಬಟ್ ಟ್ವೆಲ್ ತರ್ಟಿನೇ ಆಗೋಗ್ಬಿಟ್ಟಿದೆ. ನಾನು ರೆಡಿಯಾಗಿ ಕೂತು ಕೂತು ಸಾಕಾಯಿತು ನನಗೂ ಕೂಡ. ಆ್ಯಂಡ್ ಅಂಜು ಅಕ್ಕ, ಅನಿತಕ್ಕ, ಅಜ್ಜಿ ಎಲ್ಲಾರು ಇವತ್ತು ಒಂದು ಗುರು ಪ್ರವೇಶ ಇತ್ತು ಮೇಡಳ್ಳಿ ಹತ್ರ. ಸೊ ಗುರು ಪ್ರವೇಶಕ್ಕೆ ಹೋಗಿದ್ದಾರೆ, ರಾಮಮೂರ್ತಿ ನಗರ ಹತ್ರ I think. So ಗುರು ಪ್ರವೇಶಕ್ಕೆ ಹೋಗಿದ್ದಾರೆ. ಆ್ಯಂಡ್ ಈವ್ನಿಂಗ್ ಒಂದು ಮದುವೆ ಕೂಡ ಇದೆ. ಸೊ ನಾನು ಎರಡನ್ನೂ ಕ್ಯಾನ್ಸಲ್ ಮಾಡಿ ಇಲ್ಲಿಗೆ ಹೋಗ್ತಾ ಇದ್ದೀನಿ. But he is not ready still. I don't know. Yeah, I can understand. ಪಾಪ ಪಾಪ ರಾತ್ರಿನೂ ಡ್ಯೂಟಿ ಇತ್ತು ಅವರಿಗೆ. ಸೊ ಅವ್ರು ಬಂದಿದ್ದು ಬೆಳಗ್ಗೆ ನೈನ್ ಓ ಕ್ಲಾಕ್ಗೆ, ಬಟ್ ಆದ್ರೂ ನೈನ್ ಓ ಕ್ಲಾಕ್ ಬಂದ್ರೂ ಟ್ವೆಲ್ ಥರ್ಟಿ ಆಗಿದೆ, ಇನ್ನೂ ರೆಡಿ ಆಗಿಲ್ಲ. So yes, Sunday is a lady laziest day ನಮಗೆಲ್ಲರಿಗೂ. ನಿಮಗೆಲ್ಲ ಯಾವ ಥರ ಅಂತ ಹೇಳಿ. ಸೊ ನಾನೆಲ್ಲ ರೆಡಿ ಆಗಿದೆ, ಈಗ ಏನಾದ್ರು ಲಿಪ್ಸ್ಟಿಕ್ ಒಂದು ಹಾಕ್ಕೋಬೇಕಷ್ಟೇ. ಸೊ ಬಂದಮೇಲೆ ಹಾಕ್ಕೊಂಡು ಹೊರಟ್ರೆ ಆಗುತ್ತೆ ಅಂತ ಅಂದ್ಕೊಂಡೆ, ಬಟ್ ಬರಲಿಲ್ಲ ಇನ್ನೂ. ಸೊ ನೋಡೋಣ, ಅಷ್ಟೊತ್ತಿಗೆ ಹಾಕ್ಕೊಂಡ್ಬಿಡ್ತೀನಿ, ಸುಮ್ಮನೆ ಯಾಕೆ ಡಿಲೇ ಮಾಡೋದು ಅಂತ ಹೇಳ್ಬಿಟ್ಟು ಹಾಗೆ ಲಾಗ್ ಕೂಡ ಶುರು ಮಾಡಿದೆ. ಲೈಟ್ ಆಗಿರಲಿ ಅಂತ.
ಜಸ್ಟ್ ಸಿಂಪಲ್ಗೆ ಒಂದು ಗೌನ್ ಥರ ಹಾಕ್ಕೊಂಡು ಒಂದು ಹೇರ್ ಕ್ಲಿಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸಂಡೇಸ್ ಏನೂ ರೆಡಿ ಆಗೋಕ್ಕೂ ಇಂಟ್ರೆಸ್ಟ್ ಬರೋಲ್ಲ ಅಲ್ವಾ ನಮಗೆ. ಸೊ ಇಲ್ಲಿಂದ ಸವಿತಾ ಅವ್ರ ಮನೆ ಒಂದು ಹಾಫ್ ಆನ್ ಅವರ್ ಇದೆ. ಆ ಸಿಕ್ಕಿದೆ ಇನ್ನೂ, ಆಗಲೇ ಬಿಡಿಸ್ದೆ. ಎಸ್, ಹಾಫ್ ಆನ್ ಅವರ್ ಆಗುತ್ತೆ. We have to go there. ಸಿಕ್ಕಾಪಟ್ಟೆ ಬಿಸಿಲಿದೆ, ಈಗಲೇ ಸಮ್ಮರ್ ಶುರು ಆಗೋಗ್ಬಿಟ್ಟಿದೆ. ಇನ್ನು ಶಿವರಾತ್ರಿ ಹಬ್ಬದ ಟೈಮಲ್ಲೆಲ್ಲ ಹೇಗಿರುತ್ತೋ ಏನೋ ಗೊತ್ತಿಲ್ಲ, ಬಟ್ ಈಗಲೇ ಬಿಸಿಲು ತುಂಬಾ ಶುರು ಆಗೋಗ್ಬಿಟ್ಟಿದೆ. ಆ್ಯಂಡ್ ಮಕ್ಕಳಿದ್ದಾರೆ ಮನೇಲಿ, ಮಕ್ಕಳು ಮತ್ತು ಗಗನ ಅಷ್ಟೇ, ಇನ್ಯಾರೂ ಇಲ್ಲ. ಆ್ಯಂಡ್ ಎಕ್ಸ್ಕ್ಯೂಸ್ ಮೀ, ನಾವು ಕೂಡ ಹೊರಡ್ತಾ ಇದ್ದೀವಿ. ಸೊ let's get started. ಹೇಗಿರುತ್ತೆ ಈ ಲಾಗ ಅಂತ ನೋಡಿ. ಸೊ ಒಂಥರ ಈ ಲಾಗ್ ಹೇಗಿರುತ್ತೆ ಅಂತ ನೀವು ಕಂಪ್ಲೀಟಾಗಿ ಈ ಲಾಗ್ನ ನೋಡಿ. ಆ್ಯಂಡ್ ಹೇಗೆ ಸಿಂಪಲಾಗಿ ಆ ಸೆಲೆಬ್ರೇಷನ್ ಕೂಡ ಮಾಡ್ತೀವಿ ಅಂತ ಕೂಡ ನಿಮಗೆ ಈ ಲಾಗಲ್ಲಿ ತೋರಿಸ್ತೀನಿ. ಸೊ ಈ ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ರೋಹಿತ್, ವಿಡಿಯೋ ಕಾಲಲ್ಲಿ ನೋಡ್ತಾ ಇದ್ ಮಮ್ಮಿ. ಫೈನಲಿ ಬಂದರು, ಈಗ ಹೊರಟಿದ್ದೀವಿ. ಯಾಕೆ ಲೇಟ್? Why so late?
ಹಾಂ, ಲೇಟ್ ಆಯ್ತು.
ಯಾಕೆ ಲೇಟ್ ಆಯಿತು? ಹೊರಟಿದ್ದೀವಿ, ಒಂದು ಹಾಫ್ ಆನ್ ಅವರ್ ರೀಚ್ ಆಗ್ತೀವಿ. ಸೊ ಕೇಕ್ ಎಲ್ಲ ತಗೊಂಡು ಹೊರಡ್ತಾ ಇದ್ದೀವಿ. ಎಷ್ಟೊತ್ತಿರುತ್ತಂತೆ ಈ ಕೇಕು ಕ್ಯಾರಿಗೆ?
ಒನ್ ಅವರ್
ಒನ್ ಅವರಾ?
ನನಗೆ ಗೊತ್ತಿಲ್ಲ, ನಾನು ಅಸ್ಯೂಮ್ ಮಾಡ್ತೀನಿ.
ಓಕೆ, ಯಾ ಇಲ್ಲ birthday celebration.
Happy birthday to you. Happy birthday to you. Happy birthday to you.
Happy birthday to you. ಅದೇ ಹೇಳುತ್ತೆ. ಹಾ, ಕಟ್ ಮಾಡೋಣ.
ಇದಂತೂ
ಏ, ವಿಡಿಯೋ ಅಲ್ಲ, ನಿನ್ ಫೋಟೋ ಹಿಡಿಯೇ.
ಆಯ್ತು ಬಿಡು.
ಹಿಡ್ಕೊಳ್ಳೋ ಚೂಚಿ. Happy birthday to you.
<laughs>
ಚಂದ ಇಟ್ಕೋ ಹಂಗೆ.
ಫೋಟೋ ತೆಗಿ ಅಂತೀರಾ?
ಹಾ,
ಅದೇ
thank you. ಯಾರ್ದಮ್ಮ ಬರ್ಡೇ? ನನ್ ನಿಂದ ನಂದ? ನಂದಲ್ವಾ ಮತ್ತೆ ಬರ್ತಡೇ? ಮತ್ತೆ ನಿಂದು ಅಂತ ಇದೆಯಾ? Thank you. ಏನದು ಏನದು?
ಎಲ್ಲ ಎತ್ಕೊಂಡ್ಬಿಡ್ತಾರೆ.
ಹಾಂ, ಎತ್ಕೋ. ಇವನು ಯಾರು? ಇವನು ಸ್ಪೈಡ್ರನ ಸೂಪರ್ನಾ ಇವನು?
ಯಾರು? ಅವನು ಅವನು ಸ್ಪೈಡರ್ ಮ್ಯಾನ್, ಅವನು ಸ್ಪೈಡರ್ ಮ್ಯಾನ್, ಅವನು ಎಲ್ಲ ಮಿಕ್ಸೆ.
ಇವನು ಎರಡು ಮಿಕ್ಸ್ ಮಾಡ್ಬಿಟ್ಟವ್ರಾ?
ಇದು ಸ್ಪೈಡರ್ ಮ್ಯಾನ್, ಇದು ಸ್ಪೈಡರ್ ಮ್ಯಾನ್, ಇದು ಇದು ಕ್ಯಾಪ್ಟನ್ ಅಮೇರಿಕಾ.
ಬಟ್ ಇದು ಡಮ್ ಅಂತಲ್ಲ ಯಾಕೆ?
ಯಾವುದು?
ಅದೇನೋ ನಾವು ಮುಖ ಆ ಥರ ಇಟ್ಕೊಂಡಿದ್ದಿದ್ರೆ.
ಅದು ಕೆಳಗಡೆ ಈಗ ಹತ್ಕೊಂಡ್ಬಿಟ್ಟು ಅಷ್ಟು ಕಷ್ಟ
ನಮ್ಮ ಅಪ್ಪಂಗೆ ಸಿಟ್ಟಾಗಿತ್ತು
ಹಾಂ
ಆಗುತ್ತೆ.
ಬಟ್ಟೆ ಮೇಲೆ.
ಹಾಂ, ತಾರಿಗೆ ಹಾಕೊಡಮ್ಮ ಕೇಕು.
ಚುಚ್ಬಾಳ ನನಗೆ.
ಇರಮ್ಮ, ಫ್ರಿಜ್ಜಲ್ಲಿ ಇಟ್ಬಿಡ್ಲಿ, ಕರ್ಗೋಗ್ಬಿಡುತ್ತೆ.
ಇರತ್ತೆ.
ಇರತ್ತೆ. ಮಾತು ಬಂದ್ಬಿಡೈತಲ್ವಾ? ವಿಸ್ಮಯ್ ವಿಸ್ಮಯ್, ಎತ್ಕೊಂಡೋಗ ಅದನ್ನ ಫ್ರಿಜ್ಜಲ್ಲಿ ಇಡ್ತೀನಿ ಅಂತ ಎತ್ಕೊ.
ಸಂಡೆ ಮಂಡೆ ಹೇಳು. ಏ
ಎಲ್ಲರಿಗೂ ವಿಡಿಯೋ ಕೊಡ್ತೀರಿ.
ಆನ್ ಮಾಡ್ಲಾ ರೆಕಾರ್ಡ್ನ? ಗೋಡೆ ತಿನ್ನೋಣ.
ಹೂ.
ಆನ್ ಮಾಡ್ಲಾ?
ನೋಡ್ತೀನಣ್ಣ ಅಂತ.
ರೆಸ್ಪೆಕ್ಟ್ ಕೊಡ್ತಾವನ್ ಕಣವನು ಅಣ್ಣ ಅಂತ ಅಲ್ಲಮ್ಮ. ಅಮ್ಮ ಸಾಕು ಎತ್ತಿಡಲೆ
ಸರಿಯಾಗಿ ಚುಚ್ಚಲೇ ಗುಳ್.
ಪ್ಲೀಸ್. ಆ ಸಾಕೆತ್ತು.
ಏಯ್ ತಾರಕ್,
ಅಲ್ಲೇ ಸಾಕು ಅಷ್ಟೇ ಇರೋದು, ಇನ್ಯಾವುದು ಇಲ್ಲ ಅಲ್ಲಿ.
ಅಷ್ಟೇ ಅಮ್ಮ, ಇದೇ ಇಲ್ಲೊಂದು ಐತಲ್ಲ, ಅದೇ ಇದು ಅಂಟಲ್ಲ,
ಡಸ್ಟ್ಬಿನ್ ಎಲ್ಲ ಐತೆ ನೋಡು.
ಡಸ್ಟ್ಬಿನ್ ಗೋಲಿ ಐತೆ.
ಅದು ನಿನ್ ಮುಖಕ್ಕ.
ಆ ಕಡೆ ಇದಕ್ಕೆ ಹಾಕ್ಬಿಟ್ಟು ಹೋಗು. ಇದು ಇದಕ್ಕೆ ವೇಸ್ಟು.
ಏನದು? ಏಯ್, ಒಳಗಡೆ ಇನ್ನ ಐತೆ.
ಏನೈತೆ? ಆಗಲೇ ಕ್ರೀಮ್ ಐತೆ, ಮಣ್ಣು. ಬಾ, ಬಿಸಾಡ್ಬೇಡ ಬಾ ತಾರು. ಏನು ಸ್ಪೆಷಲ್ ಮಾಡಿದಾಳೆ?
ಹೊಸ ರೆಸಿಪಿ, ಮಂಗಳೂರು ರೆಸಿಪಿ.
ಹಾಂ, ಫಿಶ್ ರೆಸಿಪಿ ಮಾಡ್ತಾ ಇದ್ದಾಳೆ, ಹೊಸ ರೆಸಿಪಿ. ಸೇಮ್ ಉಪ್ಪು ಖಾರ ಹಾಕಿರತ್ತಾನೆ ಇದು?
ಇಲ್ಲ, ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ,
ಹಾಂ ಹಾಂ.
ಒಣಮೆಣ್ಸಿನ್ಕಾಯಿ, ಧನಿಯಾ, ಕರಿಬೇವು, ಘಾಟು.
ಓ, ಚಿಕನ್ ಸುಕ್ಕ ಥರ ಫಿಶ್ ಸುಕ್ಕ ಇದು.
ಎಸ್.
ತಾರು ಬೇಡ.
ಏನಂತೆ?
ಯಾವ ಅಣ್ಣ ಕರೀತಾವನಲ್ಲಿ? ಅವ್ರ ಅಣ್ಣ ಕರೀತಾವನಂತಲ್ಲಿ. ಬಿಡು ಬಿಡು, ಸಾಕು ಸಾಕು.
Special special.
ಕೈ ತೊಳ್ಕೊ ಬನ್ನಿ.
ನೋಡು ಅವನು ಎಲ್ಲಿಗೋದ?
ಏ ಮಗ, ಅವಳಿಗೆ ಹೊಡಿತೀಯ?
ನಾನು ಸೆಡೆ ಎತ್ಕೊಂಬಂದು ಏನು ತೋರಿಸ್ತೀನಿ ಇರು, ನಿಮ್ಮ ಅಪ್ಪ ಬರಲಿ, ಇದೆಲ್ಲ ವಿಡಿಯೋ ತೋರಿಸ್ತೀನಿ ಇರು, ತೋರಿಸ್ತೀನಿ.
ಸೂಪರ್ ಅಂತಾರೆ.
ಮುದ್ದೆ, ಮಟನ್ ಸಾಂಬಾರ್, ಎಗ್ ಮತ್ತು ಸೌತೆಕಾಯಿ ಈರುಳ್ಳಿ.
ಬರೀ ಸಾರು ಸ್ವಲ್ಪ.
ಇದು ನೋಡಿ, ಬರೀ ನಿಂಬೆಹಣ್ಣು ತಿಂತಾ ಐತೆ.
ನಿಂಬೆ ತಗ.
ಬರೀ ಸಾಕು.
Thank you.
ಹಾಂ,
ಹುಳಿ ಐತೆ, ತಿನ್ಬೇಕಂತೆ.
ಅವನು ಉಳಿ ನಿಂಬೆ ತಿಂತಾನೆ.
ಸೂಪರ್ ಆಗೈತೆ.
ಸೂಪರ್ ಅಂತ.
ಅದು ಹುಳಿ.
ಹುಳಿಯನ್ನು.
ಆಯ್ತು ಹುಳಿ ಸರಿ.
ಫಿಶ್, ನಿಂಬೆ ಹಣ್ಣು.
ಹ್ಞೂ,
ನನಗೆ ನಿಜ ನಮ್ಮ ಕೇಳ್ಕೊಳ್ತಾರೆ, ನಮ್ಮ ಎದಕ್ಕತೈತೆ ನೋಡಲ್ವಾ?
ಬೇಡಮ್ಮ.
ಸೂಪರ್.
ಇವಾಗ ನೋಡಿ.
ಕೇಕ್ ಕಟಿಂಗ್ ಎಲ್ಲ ಆಗಿ ಊಟ ಮುಗಿಸಿ ಲಾಸ್ಟಿಗೆ ಡೆಸರ್ಟ್ ತಿಂತಾ ಇದೀವಿ. ಅಂದರೆ ಶಾವಿಗೆ ಪಾಯಸ ಮಾಡಿದ್ರು ಸ್ವೀಟ್ ಅಂತ ಹೇಳ್ಬಿಟ್ಟು, ಸೊ ಅದನ್ನು ಕೂಡ ತಿಂತಾ ಇದ್ದೀವಿ. ಆ್ಯಂಡ್ ಫಿಶ್ ಮಾತ್ರ ಸಖತ್ತಾಗಿ ಬಂದಿತ್ತು. ನನಗೆ ಫಿಶ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಆ್ಯಕ್ಚುಲಿ ನನಗೆ ಫಿಶ್ ಕೂಡ ತುಂಬ ಇಷ್ಟ, ಚಿಕನ್ಗಿಂತ ಜಾಸ್ತಿ ಫಿಶ್ ಇಷ್ಟ ನನಗೆ. ಸೊ ಹಾಗೆ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿಕೊಂಡು ಕೂತಿದ್ವಿ. ಆ್ಯಂಡ್ ಮೂವಿ ಕೂಡ ನೋಡ್ಕೊಂಡು ಕೂತಿದ್ವಿ ಸ್ವಲ್ಪ. ಆ್ಯಂಡ್ ಸ್ವಲ್ಪ ತಾರಿ ಕೂಡ ಎಲ್ಲ ತರಲೆ ಮಾಡಿಕೊಂಡು ಕೂತ್ಕೊಂಡಿದ್ವಿ. ಸೊ ಮೂವಿ ಓಡ್ತಿತ್ತಲ್ವ, ಸೊ ಕಾಪಿರೈಟ್ಸ್ ಕ್ಲೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಕಲಿಲ್ಲ ಅಷ್ಟೇ.
ಚಾಕಿ ಕೊಡ್ತೀನಿ ಬಾಯಲ್ಲಿ, ದೊಡ್ಡದು. ಓಡ್ ಬಾ ಇಲ್ಲಿ.
ಇನ್ನೇನು ನಾವು ಕೂಡ ಹೊರಡ್ಬೇಕಿತ್ತು.
ಚೆನ್ನಾಗಿಲ್ವಾ?
ಸೊ ಹಾಗೆ ನಿಂಬೆಹಣ್ಣು ಜ್ಯೂಸ್ ಕೂಡ ಮಾಡಿಕೊಟ್ಲು, because ಸಿಕ್ಕಾಪಟ್ಟೆ ಬಿಸಿಲಿತ್ತು ಹೊರಗಡೆ.
ಚೆನ್ನಾಗಿಲ್ವಾ? ನಿಂಬೆಹಣ್ಣು ಜ್ಯೂಸ್ ಅಲ್ವಾ?
ಆ್ಯಂಡ್ ಇವಾಗಲೇ ಇಷ್ಟೊಂದು ಸಮ್ಮರ್ ಇದೆ, ಮುಂದೆ ಮುಂದೆ ಹೇಗೆ ಅಂತ ಗೊತ್ತಿಲ್ಲ.
ಬಾಯಲ್ಲಿ ಇಲ್ಲಿ juice, juice, juice,
so coffee tea ಏನು ಬೇಡ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣು juice.
juice, lemon juice.
ನಿನ್ಗೆ ಸೇರ್ಸಿ ಅಂತ.
ಬಾಯ್ ಮಾಡು ಫಸ್ಟ್ ಇಲ್ಲಿ. ಅಲ್ಲಡು
ಅಲ್ಲ, ಅತ್ತೆ ನೋಡಲ್, ಬಾಯ್ ಮಾಡು ಅತ್ತೆಗೆ. ಕೊಡಿ, ಬಿಚ್ಕೊಡ್ತೀನಿ.
ಬಾಯ್. ಎಲ್ಲಿ ವಿಸ್ಮಯ ಎಲ್ಲೋದ?
ಅಮ್ಮಿಯ ಎಲ್ಲಿಗೋದ್ನ?
ಯಾವ ಕಡೆ ಯಾವ ಕಡೆ? ಆ ಕಡೆ ಈ ಕಡೆ ಹೋದ್ನಾ?
ಬಾಯ್.
ಸರಿ ಬಾಯ್, ನಾಳೆ ಬಂದ್ಬಿಡಿ, ನಾಳೆ ಬಂದ್ಬಿಡಿ ಆಯ್ತಾ? ಹಾ.
ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ. ಕೇಕ್ ಕಟ್ ಮಾಡಿಸಿರೋದು, ಕೇಕ್ದು ಕ್ಲಿಪ್ಪಿಂಗು, ನಮ್ಮದೆಲ್ಲ ಒಂದಷ್ಟು ಫೋಟೋಸ್ ತಗೊಂಡಂಥದ್ದು ಎಲ್ಲ ಕ್ಲಿಪ್ಪಿಂಗ್ಸ್ನೂ ಆ್ಯಡ್ ಮಾಡಿದ್ದೀನಿ. ಸೊ ನಿಮಗೂ ಕೂಡ ಈ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಸ್ನು ಕಂಪ್ಲೀಟಾಗಿ ನೋಡಿ. So thank you for watching this vlog. Lots of love. Thank you.